ಅಂತಂದ್ರೆ first wishes for you for the International Women's Day, madam.
Thank you so much.
Keep in Namma Janadhwani news channel ಪರವಾಗಿ we wish International Women's Day and keep inspiring us and keep motivating us. ನಮ್ಮ ಜನಧ್ವನಿ ಚಾನೆಲ್ ಪರವಾಗಿ ಮೇಡಮ್ಗೆ ನಮ್ ಕಡೆಯಿಂದ ಒಂದು
ಒಂದು ಸಣ್ಣ ಗೌರವಪಣೆ ದಯವಿಟ್ಟು ಸ್ವೀಕರಿಸಿ.
Thank you so much.
ಇಟ್ಕೊಳ್ಳಿ.
Thank you.
Karnataka ಕಂಡ ಸುಪ್ರಸಿದ್ಧ ನಮ್ಮ ಹೆಮ್ಮೆಯ ಕಲಾಶ್ರೀ ಪ್ರಶಸ್ತಿ ಹೊಂದಿರುವ ಮತ್ತು ವಿದುಷಿ ಶ್ರೀಮತಿ ರೇವತಿ ಕಾಮತ್ ಅವ್ರ ಜೊತೆಗೆ ನಾವಿದ್ದೀವಿ. ನಮ್ಮಂತ ಎಷ್ಟೋ ಯುವಕರಿಗೆ ಮತ್ತೆ ಮಹಿಳೆಯರಿಗೆ, especially in the field of environment and in the field of education, health ಆಗಿರ್ಬೋದು, ಎಷ್ಟೋ ಜನಕ್ಕೆ ಇವತ್ತು ಇನ್ಸ್ಪೈರ್ ಮಾಡ್ತಾ ಇದ್ದಾರೆ, ಮೋಟಿವ್ ಮಾಡ್ತಾ ಇದ್ದಾರೆ. ಅಂತ ನಮ್ಮ ಹೆಮ್ಮೆಯ ನಾಯಕಿ ಅಂತ ಹೇಳ್ಬೋದು. ಮತ್ತು ಈ ನಮ್ಮ ಈ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಏನಿದೆ ಅಂತ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಸೂಕ್ತವಾದ ನಮ್ಮ ಗೆಸ್ಟ್ ಅಂತ ಹೇಳ್ಬೋದು. ಸೊ ನಮ್ಮೆಲ್ಲರ ಹೆಮ್ಮೆಯ ಪ್ರಿಯ ವೀಕ್ಷಕರೇ, ಇಂದು ನಾಡ ಕಂಡ ನಮ್ಮ ಅದ್ಭುತ ಸಮಾಜ ಸೇವಕರಾಗಿರ್ಬೋದು, ಮತ್ತೆ ಫಿಲಾಂಥ್ರಪಿಸ್ಟ್, ಎನ್ವಿರಾನ್ಮೆಂಟಲಿಸ್ಟ್ ಅಂಡ್ ಎಜುಕೇಶನಿಸ್ಟ್ ಆಗಿರ್ಬೋದು, ನಮ್ಮಂತ ಸಾವಿರಾರು ಯುವಕರಿಗೆ ಮತ್ತೆ ಮಹಿಳೆಯರಿಗೆ ಸ್ಫೂರ್ತಿ ಕೊಡ್ತಾ ಇರುವಂತ ನಮ್ಮ ವಿದೂಷಿ ಶ್ರೀಮತಿ ರೇವತಿ ಕಾಮತ್ ಅವರ ಜೊತೆ ಇದ್ದೀವಿ. ಅವರು ಸಾವಿರಾರು ಜನಕ್ಕೆ ಇಷ್ಟು ವರ್ಷಗಳಿಂದ ತಮ್ಮ ಸಮಾಜ ಸೇವೆಯಲ್ಲಿ ಮಾಡ್ಕೊಂಡು ತೊಡಗಿದ್ದಾರೆ. ಸೊ ಏನಿದೆ ಅದಕ್ಕೆ ಪ್ರಪ್ರಥಮ ವಿಶಸ್ ಅಂತಂದ್ರೆ first wishes for you for the International Women's Day, madam.
Thank you so much.
Keep in Namma Janadhwani news channel ಪರವಾಗಿ we wish International Women's Day and keep inspiring us and keep motivating us. ನಮ್ಮ ಜನಧ್ವನಿ ಚಾನೆಲ್ ಪರವಾಗಿ ಮೇಡಮ್ಗೆ ನಮ್ ಕಡೆಯಿಂದ ಒಂದು
ಒಂದು ಸಣ್ಣ ಗೌರವಪಣೆ ದಯವಿಟ್ಟು ಸ್ವೀಕರಿಸಿ.
Thank you so much.
ಇಟ್ಕೊಳ್ಳಿ.
Thank you. ಧನ್ಯವಾದಗಳು ಭವ್ಯ, ಧನ್ಯವಾದಗಳು ಜನಧ್ವನಿ ಚಾನಲ್. ಮತ್ತೆ ಇದು ಇವತ್ತಿನ ದಿನ ಬಂದು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬರೋಕ್ ಮುಂಚೆನೆ ನಂಗೆ ಬಂದು ವಿಶ್ ಮಾಡ್ತಾ ಇದ್ದಾರೆ. ನಾನೇ ಫಸ್ಟ್ ವಿಶಸ್ ತಗೋತಾ ಇರೋದು ಇವ್ರದ್ದು. ಅದಕ್ಕೆ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು ನಿಮ್ಗೆ ಮತ್ತೆ ಜನಧ್ವನಿ ತಂಡಕ್ಕೆ.
ಈ ಮೂಲಕ ನಾನು ನಮ್ಮ ನಾಡಿನ ಸಮಸ್ತ ಕನ್ನಡ ಜನತೆಗೆ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಮಹಿಳೆಯರಿಗೂ ಪರ್ಟಿಕ್ಯುಲರ್ ಆಗಿ ತುಂಬಾ ಜೋಪಾನವಾಗಿರಿ ಜೀವನದಲ್ಲಿ, ಎಡಬೇಡಿ, ದುಡುಕ್ಬೇಡಿ, ತಾಳ್ಮೆಯಿಂದ ಇರಿ ಅನ್ನೋದು ನನ್ನ ಕಿವಿ ಮಾತುಗಳು. ನೀವು ತಾಳ್ಮೆಯಿಂದ ಇಟ್ಕೊಂಡ್ರೆ ಮಕ್ಳುಗಳು ತುಂಬಾ ಚೆನ್ನಾಗಿ ಬೆಳೀತಾರೆ. ಸಣ್ಣ ಸಣ್ಣ ವಯಸ್ಸಲ್ಲಿ ಮಕ್ಳುಗಳಿಗೆ ನೀವು ಡಿಸ್ಟರ್ಬ್ ಮಾಡಬಾರ್ದು, ಮೆಂಟಲ್ ಡಿಸ್ಟರ್ಬೆನ್ಸ್ ಮಾಡಕ್ ಹೋಗ್ಬಾರ್ದು. ಅವರನ್ನ ಪಾಸಿಟಿವ್ ಅಟ್ಮಾಸ್ಫಿಯರ್ ಅಲ್ಲಿ ನೀವು ನಿಮ್ಗೆ ಸಹನೆ ಶಾಂತಿ ಇದ್ರೆ ಮಾತ್ರ ನೀವು ಮಕ್ಳುಗಳನ್ನ ಬೆಳೆಸಕ್ಕಾಗೋದು. ಈ ತರ ನಾ ಎಲ್ಲಿ ಹೋದ್ರು, ಯಾವ ವೇದಿಕೆ ಹೋದ್ರು ಇದು ಹೇಳ್ತಾನೆ ಇರ್ತೇನೆ. ಪ್ರಕೃತಿ ಬಗ್ಗೆ ಕಾಳಜಿ ವಹಿಸಿ, ಹಿಂದೆ ವಹಿಸದೇ ಇದ್ರೂನು ಈ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನೀವು ಮರಗಳನ್ನ ನೆಡಿ, ಮರಗಳನ್ನ ಪೋಷಿಸಿ, ಬೆಳೆಸಿ. ತುಂಬಾ ನಮ್ಮ ಇದು ಪ್ರಕೃತಿ ತುಂಬಾ ಹಾಳಾಗೋಗ್ತಾ ಇದೆ. ಸೊ ನಾವೆಲ್ಲರೂ ಎಚ್ಚೆತ್ಕೋಬೇಕು. ಪ್ರತಿ ಒಂದ್ ಅಕೇಶನ್ ಅಲ್ಲೂ ನಾವು ಪ್ರತಿ ಒಂದು ಈ ತರ ಯಾವುದೇ ಒಂದು ದಿನಾಚರಣೆಗಳು ಬಂದಾಗ್ಲೂ ನಾವು ಮರ ನೆಟ್ಟು ಅದನ್ನ ಪೋಷಿಸೋದಕ್ಕೆ ನಾವು ಪಣ ತೊಡ್ಬೇಕು ಅಂಡ್ ಪ್ರತಿಜ್ಞೆ ಮಾಡ್ಬೇಕು ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ. ಈ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಮಹಿಳಾ ದಿನಾಚರಣೆ, ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.
ನೀವು ಅದ್ವಿತೀಯ ಸಾಧನೆ ಮಾಡಿದೀರಾ.
ಧನ್ಯವಾದಗಳು.
ನಿಮ್ಗೆ ಈ ಒಂದು ಸಾಧನೆಗೆ ಸ್ಫೂರ್ತಿ ಯಾರು ಅಂತ ಹೇಳ್ತೀರಾ?
ಯಾರು ಯಾವ್ದಕ್ಕೂ ಸ್ಫೂರ್ತಿ ಅಂತ ಹುಡ್ಕೊಂಡ್ ಕೂತ್ಕೋಬಾರ್ದು. ಯಾಕೆ ಅಂತ ಹೇಳಿದ್ರೆ, ಸ್ಫೂರ್ತಿ ಅಂತ ಇಟ್ಕೊಂಡ್ರೆ ನಮ್ಗೊಂದು ಕಟ್ಟುನಿಟ್ಟಾಗಿ ಹೋಗುತ್ತೆ, ಅದೇ ನಮ್ ಟಾರ್ಗೆಟ್ ಆಗೋಗುತ್ತೆ. ನಮ್ಗೆ ನಮ್ಮ ಜರೋದಾ ಇರೋ ತರ, ಸಿ ಜರೋದಾ ಅಂದ್ರೆ there is no barrier for growth ಅಂತ. ಸೊ ನಮ್ಗೆ ಬ್ಯಾರಿಯರೇ ಇಲ್ಲ. ಸ್ಫೂರ್ತಿ ಇವತ್ ನಾನ್ ನಿಮ್ಗೆಲ್ಲ ಸ್ಫೂರ್ತಿ ಆಗಿರ್ಬೋದು, ನಾಳೆ ನಂಗಿಂತ ಜಾಸ್ತಿ ಸಾಧನೆ ಮಾಡೋರು ಬರ್ಬೋದು. ಹಾಗಾಗಿ ಒಂದು ಸ್ಫೂರ್ತಿ ಇಟ್ಕೋಬೇಡಿ, ಬಟ್ ಒಂದ್ ಲೆವೆಲ್ ಹೋಗೋ ತನಕ ಒಬ್ರನ್ನ ಅನುಸರಿಸ್ತೀವಿ ಅಂತ ಅನ್ಕೊಳ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಸೊ ನಾನ್ ತುಂಬಾ ಜನಕ್ಕೆ ಸ್ಫೂರ್ತಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಅದರಿಂದ ನನ್ನನ್ ಸ್ಫೂರ್ತಿಯಾಗಿ ತಗೊಳ್ಳಿ. ನಾನು ಎಲ್ಲ ಮಕ್ಳೆಲ್ಲ ದೊಡ್ಡವರಾದ್ಮೇಲೆ ನಾನು ಎಲ್ಲ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಮನೆಗೆ ಒಂದು ಆರ್ಥಿಕವಾಗಿನೂ ಸಹಾಯ ಮಾಡ್ಕೊಂಡು ನಮ್ಮ ಫ್ಯಾಮಿಲಿಗೆ ಎಲ್ಲ ನಾವ್ ಇವತ್ತಿನ ದಿನ ಇಷ್ಟು ಮುಂದೆ ಬರಕ್ ಕಾರಣ ಆಗಿರೋದು. ಸೊ ತಮ್ಗೆಲ್ಲ ಹೇಳ್ತಾ ಇದೀನಿ, ನಾನು ಹೌಸ್ ವೈಫ್ ಅಂತ ನಾನು ಕೂತ್ಕೊಂಡಿದ್ದಿದ್ರೆ, ಬರೀ ಅಡ್ಗೆ ಮಾಡಕ್ ಮಾತ್ರ ಸೀಮಿತ ಅಂತ ನಾನು ಕೂತ್ಕೊಂಡಿದ್ದಿದ್ರೆ ನಾನು ಇವತ್ತಿನ ದಿನ ಇಷ್ಟು ಸಾಧ್ಸಕ್ ಆಗ್ತಾ ಇರ್ಲಿಲ್ಲ. ಸೊ ಅದಕ್ಕೆ ದಯವಿಟ್ಟು ನೀವು ಹೆಣ್ಣಾಗಿ ಹುಟ್ಟಿದ್ಮೇಲೆ, ಮದ್ವೆ ಆದ್ಮೇಲೆ ಅಡ್ಗೆಗೆ ಸೀಮಿತ, ನಾನು ಅಡ್ಗೆ ಮಾಡ್ಕೊಂಡ್ ಮಕ್ಕಳನ್ನ ಬೆಳೆಸಿದ್ರಾಯ್ತು ಅನ್ಕೋಬಾರ್ದು. ಕಡೆ ತನಕ ದುಡಿತೀನಿ ಅನ್ನೋ ಛಲ ಇರ್ಬೇಕು, ದುಡ್ದು ನಿಮ್ದೇ ಆಗಿರೋ ಸ್ವಾಭಿಮಾನ ಇರ್ಬೇಕು. ಗಂಡ ಎಷ್ಟೇ ದುಡಿದ್ರು ನಿಮ್ ದುಡ್ಡು ಬರೀ ಇರೋ ಬೆಲೆ ನೀವು ಗಂಡನ ಹತ್ರ ಇಸ್ಕೊಂಡ್ ಜೀವನ ಮಾಡಿದ್ರೆ, ಇಲ್ಲ ಇನ್ಯಾರ ಹತ್ರನೂ ಇಸ್ಕೊಂಡ್ ಜೀವನ ಮಾಡಿದ್ರೆ ಇರಲ್ಲ. ಅದಕ್ಕೆ ಎಲ್ಲರೂ ಕಷ್ಟಪಟ್ಟು ದುಡೀರಿ, ನಿಮ್ಮ ಸ್ವಾಭಿಮಾನ ಬೆಳೆಸ್ಕೊಳ್ಳಿ. ಮಹಿಳಾ ದಿನಾಚರಣೆಯ ಮುಖ್ಯ ಇದನ್ನ ಏನಂದ್ರೆ ಇದೇ ನಾವು ಹೇಳ್ಬೇಕಾಗಿರೋ ಸ್ಲೋಗಾನು, ಸ್ವಾಭಿಮಾನ ಬಿಡ್ಬೇಡಿ, ಸ್ವಾಭಿಮಾನ ಬೆಳೆಸ್ಕೊಳ್ಳಿ, ದೇಶಕ್ಕೆ ಏನಾದ್ರು ಸೇವೆ ಮಾಡಿ, ಕಿಂಚಿತ್ ಸೇವೆ ಅಷ್ಟೇ. ಸೊ ಕಡೆಯದಾಗಿ ಎಲ್ಲರಿಗೂ ನನ್ನ ಮಾತುಗಳು ತಲುಪಿದೆ ಅನ್ಕೋತೀನಿ. ತಮ್ಗೆಲ್ಲರಿಗೂ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.
ಓಕೆ, ಅವ್ರದ್ದು ಎಲ್ಲಿದೆ ಗೊತ್ತಾ ಇದು? ಚೂರು ಬೇಗ ಬರಪ್ಪ. ಅಲ್ಲಾದರೆ ಒಳ್ಳೆ ಗಿಫ್ಟ್ ಇದೆ. ಒಂದು ಇದ್ರದ್ದು ಮಿಕ್ಕಿ ಮೌಸ್ ಒಂದು ಗ್ಲಾಸ್ ಬರುತ್ತೆ, ಒಂದು ಪ್ಲೇಟು, ಒಂದು ಗ್ಲಾಸು ಚೆನ್ನಾಗಿದೆ.
ಮೇಡಮ್, May 6, ಇದು ಈ ಮಂತ್ 16th block ಮಾಡ್ಕೊಂಬಿಡಿ ಮೇಡಮ್.
ಇದನ್ನ ನಾವು ಬೆಂಗಳೂರಿನ ಆಚಾರ್ಯ ಪಾಠಶಾಲಾ ಕಾಲೇಜಿನ ಎಜುಕೇಶನ್ ಟ್ರಸ್ಟ್ನ ರಾಜ್ಯದ ಒಂದು ಅಧ್ಯಕ್ಷರಾದಂತಹ ಶ್ರೀ ಭರತ್ ವಿಷ್ಣು ಸರ್ ಜೊತೆ ಇದ್ದೀವಿ. ಈ ದಿನ ವಿಶೇಷ ಎಂದರೆ ಅಖಂಡ ಭಾರತ ಖಾದಿ ಮಹಾಸಂಘದ ವತಿಯಿಂದ ವಜ್ರಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ಗಾಯತ್ರಿ ದೇವರಿಗೆ ಇದೀಗ ಗಾಯತ್ರಿ ದೇವಿರವರಿಗೆ ವಿತರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಕುರಿತು ಈ ಒಂದು APSನ ಅಧ್ಯಕ್ಷರಾದಂತಹ ವಿಷ್ಣು ಭಟ್ ಸರ್ ಅವರಿಗೂ ಅನಿಸಿಕೆ ಹಂಚ್ಕೊಳ್ತಾ ಇದ್ದಾರೆ. ಅವ್ರ ಜೊತೆ ಪ್ರಶಸ್ತಿ ಭಾಜನರಾದಂತಹ ಮೇಡಮ್ ಸಹ ಹಂಚ್ಕೊಳ್ತಾ ಇದ್ದಾರೆ. ನಮ್ಮ ಜೊತೆ ಈ ಒಂದು ಅಖಂಡ ಭಾರತ ಖಾದಿ ಮಹಾಸಂಘಟನೆಯ ಅಧ್ಯಕ್ಷೆ ನಿವೇದಿತರವರಿದ್ದಾರೆ, ಸಹನಾ ಅವರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ.
ಅಖಂಡ ಭಾರತ ಖಾದಿ ಸಂಘಟನೆ ಅವರು ಆಚಾರ್ಯ ಪಾಠಶಾಲೆಗೆ ಬಂದಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಖಾದಿ ಅಂದರೆ ಗಾಂಧಿ, ಗಾಂಧಿಯವರೇ ಬಂದಷ್ಟು ತೃಪ್ತಿ ಆಗ್ತಾ ಇದೆ. ಅವರು ಖಾದಿನ ಬೆಳವಣಿಗೆಗೆ ತುಂಬ ಹೋರಾಟ ಮಾಡ್ತಿದ್ದಾರೆ. ಅದರಲ್ಲೂ ಮಹಿಳೆಯರೇ ಸೇರಿ ಅದಕ್ಕೆ ಒಂದು ಹೋರಾಟ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ. ಆಚಾರ್ಯ ಪಾಠಶಾಲೆಯಿಂದ ಆದಷ್ಟು ಪ್ರೋತ್ಸಾಹ ಕೊಡೋದಕ್ಕೆ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಇದೇ ಥರ ವುಮೆನ್ಸ್ ಡೇ ಅಂತ ಅವರು ಬಂದಿರೋದು. So I am the great admirer of women. ನನ್ನ ಫಸ್ಟ್ ಬುಕ್ಕೆ ಬಂದಿದ್ದು ವುಮೆನ್ಸ್ ವರ್ಲ್ಡ್ ಅಂತ.
ನೆಕ್ಸ್ಟ್ ಇದರಲ್ಲಿ ಅದು 50 ಬುಕ್ಕಲ್ಲಿ 10 books are our women centric.
So honored.
"Women is the jewel of God's creation" ಅಂತ ಒಂದು ಬುಕ್ ಬರ್ದಿದ್ದೀನಿ. ಅದೇ ಥರ ಎಲ್ಲ ಥರ ಇದರಲ್ಲಿ women is the always better than men ಅಂತ ಹೇಳ್ತೀನಿ, because without women they cannot be a house, without a house you cannot live. So women is the prime and women is always great. Thank you.
ನಾಡಿನ ಸಮಸ್ತ ಜನತೆಗೆ ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣಾ ಪ್ರಯುಕ್ತ ಅಖಂಡ ಭಾರತ ಖಾದಿ ಮಹಾಸಂಘಟನೆ ವತಿಯಿಂದ ಆಯೋಜಿಸುತ್ತಿರುವ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವಿಶೇಷ ಹಾಗೂ ವಜ್ರಶ್ರೀ ಪ್ರಶಸ್ತಿ ಭಾಜನರಾದಂತಹ ಮೇಡಮ್ ರವರು ಎರಡು ಅನಿಸಿಕೆ ಹಂಚ್ಕೊಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಿಜಕ್ಕೂ ಕೂಡ ಸಂತೋಷ ಆಗ್ತಿದೆ. ಕಾರಣ, ನಮ್ಮ ಅಖಿಲ ಭಾರತ ಮಹಾ ಸಂಘಟನೆಯ ಸಂಸ್ಥೆಗೆ ಆಗಮಿಸಿ ಅವರು ನನಗೆ ನೀಡಿದಂತಹ ವಜ್ರಶ್ರೀ ಪ್ರಶಸ್ತಿ ಏನಿದೆ, ಅದಕ್ಕೆ ನಾನು ತುಂಬಾ ಭಾಜನಳಾಗಿರುವಂತಹ ಶುಭ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪರವಾಗಿ ಎಲ್ಲರಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಶುಭಾಶಯಗಳನ್ನ ಕೋರ್ತೀನಿ. ಯಾವಾಗಲೂ ಕೂಡ ಒಂದು ಮಹಿಳೆಯ ಒಂದು ಯಶಸ್ಸಿನ ಹಿಂದೆ ಪುರುಷ ಇರ್ತಾರೆ ಅಂತ ಹೇಳ್ತಾರೆ. ಖಂಡಿತ ಅದು ನಿಜ. ಕಾರಣ ಯಾಕೆಂದ್ರೆ, ಯಾವುದೇ ಒಂದು ನಾವು ನಮ್ಮ ಜನ್ಮ ನೀಡಿದ್ದು ತಂದೆ, ನಮಗೆ ಗುರುಗಳಾಗಿ ನಿಂತವರು ಗುರುಗಳು, ಹಾಗೆಯೇ ನಮ್ಮ ವಾತ್ಸಲ್ಯವನ್ನು ಹಂಚ್ಕೊಂಡವರು ಅಣ್ಣ ತಮ್ಮನಾಗಿರ್ತಾರೆ, ಮುಂದಿನ ಬದುಕಿನ ಆಶ್ರಯವಾಗಿ ಗಂಡ ಇರ್ತಾರೆ, ನಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿಯಾಗಿ ಮಕ್ಕಳು ಇರ್ತಾರೆ. ಜಗತ್ತಲ್ಲಿ ಎಲ್ಲವನ್ನು ಪ್ರೋತ್ಸಾಹಿಸಲಿಕ್ಕೆ ನಮಗೆ ಒಂದು ಗಂಡು ಸಂತತಿ ಏನಿರುತ್ತೆ, ನಮ್ಮ ಒಂದು ಪುರುಷರು, ನಮ್ಮ ಒಂದು ಏನು ನಮ್ಮ ಸಹೋದರರು ಇರ್ತಾರೆ, ಅವ್ರು ಇಲ್ದೇನೆ ಯಾವುದೂ ಯಶಸ್ಸು ಹೆಣ್ಣಿಗೆ ಕಾರಣ ಸಲ್ಲಲ್ಲ. ಹಾಗಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗದಲ್ಲಿ ನಾನು ಪುರುಷರನ್ನು ಕೂಡ ಸ್ಮರಣೀಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕಾರಣ, ನೀವು ಯಾರು ಕೂಡ ಇಲ್ಲ ಅಂದ್ರೆ ಮಹಿಳೆ ಅಪೂರ್ಣಳು. ಪುರುಷ ಮತ್ತು ಮಹಿಳೆ ಇಬ್ಬರ ಜವಾಬ್ದಾರಿಯೊಂದಿಗೆ ಸಮಾಜದಲ್ಲಿ ಮುನ್ನಡೆಸಿದಾಗ ಮಾತ್ರ ಒಂದು ಸಂಸ್ಕಾರವೂ ಕೂಡ ಬೆಳೆಯುತ್ತೆ ಮಕ್ಕಳಲ್ಲಿ. ಕೇವಲ ಮಹಿಳೆಯಿಂದ ಮಾತ್ರ ಸಂಸ್ಕಾರ ಬರಲ್ಲ. ತಂದೆ ತಾಯಿ, ಪುರುಷ ಮತ್ತು ಮಹಿಳೆ ಇಬ್ಬರು ಒಟ್ಟಿಗೆ ಸೇರಿದಾಗ ಮಾತ್ರ ಮಕ್ಕಳಿಗೆ ಮುಂದಿನ ಜನರೇಷನ್ಗೆ ನಾವು ಒಂದು ಸಂಸ್ಕಾರವನ್ನ ನೀಡ್ಲಿಕ್ಕಾಗುತ್ತೆ. ಆ ಸಂಸ್ಕಾರದಲ್ಲಿ ಇಂದಿನ ಅಖಿಲ ಭಾರತ ಮಹಾ ಖಾದಿ ಸಂಘಟನೆಯಲ್ಲಿ ನಾನು ಏನು ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಹೇಳಿ ಇಷ್ಟಪಡ್ತೀನಿ ಅಂದ್ರೆ, ನಾವು ಮಕ್ಕಳಿಗೆ ಯಾವಾಗ್ಲೂ ಕೂಡ ಎಲ್ಲದನ್ನೂ ಒಳ್ಳೇದನ್ನೇ ನೀಡ್ತಾ ಬರ್ತೀವಿ. ಆ ಒಳ್ಳೇದನ್ನ ನೀಡ್ತಾ ಬರುವಾಗ ಸಂಸ್ಕಾರದೊಂದಿಗೆ ನಮ್ಮ ಸ್ವದೇಶಿ ಏನಿದೆ, ಸ್ವದೇಶಿ ವಸ್ತುವಾಗಿರ್ಬೋದು, ನಮ್ಮ ದೇಶ ಆಗಿರ್ಬೋದು, ನಮ್ಮ ನುಡಿ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು, ಪ್ರತಿಯೊಂದು ಮೈಗೂಡಿಸ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಮ ಒಂದು ಖಾದಿಯು ಕೂಡ ನಮ್ಮ ವಸ್ತ್ರವಾಗಿದೆ. ಅದನ್ನ ನಾವೆಲ್ಲರೂ ಮಹಿಳೆಯರು ಒಟ್ಟಾಗಿ ಸೇರಿ ಅದನ್ನ ಪ್ರಮೋಟ್ ಮಾಡೋಣ. ನಮ್ಮ ಒಂದು ಆದ್ಯ ಕರ್ತವ್ಯವೂ ಕೂಡ ಇದು ಕೂಡ. ನಮ್ಮ ಮಕ್ಕಳಿಗೆ ಮಾಡುವಂತಹ ಪ್ರಾಪರ್ಟಿ ಅಂತ ಏನ್ ಹೇಳ್ತೀವಿ, ಆ ಲಿಸ್ಟಲ್ಲೂ ಕೂಡ ಒಂದು ಬರುತ್ತೆ ನಾವು ನಿಜವಾಗ್ಲೂ ಪ್ರಮೋಟ್ ಮಾಡಿದಾಗ. ಇಷ್ಟನ್ನ ಹೇಳ್ತಾ ನನ್ನನ್ನು ಈ ಸಂಸ್ಥೆಗೆ ಕರೆದು ನನ್ನ ಗೌರವಿಸಿದ್ದಕ್ಕೆ ಸಂಸ್ಥೆಯ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಒಂದು ನಾಣ್ಯಕ್ಕೆ ಎರಡು ಮುಖಗಳಂತೆ ಮಹಿಳೆ ಪುರುಷ ಇಬ್ಬರು ಸಮಾನರು ಅಂತ ಹೇಳಿದ್ದಾರೆ. ಧನ್ಯವಾದಗಳು. ನಮ್ಮ ಜೊತೆ ಪರಿಸರ ತಜ್ಞರು, ಪರಿಸರ ಪ್ರೇಮಿ ಹಾಗೂ ಸಮಾಜ ಸುಧಾರಕರು ಸಹ ಆದಂತಹ ಪರಿಸರ ಚಂದ್ರಶೇಖರ್ ಇದ್ದಾರೆ. ಅವರ ಅನಿಸಿಕೆಗಳು ತಿಳ್ಕೊಳ್ಳೋಣ.
ಇವತ್ತು ಒಂದು ವಿಶೇಷವಾದಂಥ ದಿನ.
ವಜ್ರಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಗಾಯತ್ರಿ ಅವರಿದ್ದಾರೆ. ಅದನ್ನ ಪ್ರದಾನ ಮಾಡಿದಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ವಿಷ್ಣು ಭರತ್ ಸರ್ ಇದ್ದಾರೆ. ಆರ್ಗನೈಸ್ ಮಾಡಿದಂಥ ನಮ್ಮ ನಿವೇದಿತಾ ಮತ್ತೆ ಸಹನಾ ಭಟ್ಟು ಮತ್ತೆ ಎಲ್ಲ ಸಹೋದರಿಯರು ಮತ್ತೆ ನಮ್ಮ ಪ್ರಕಾಶ್ ಸರ್ ಇದ್ದಾರೆ. ಒಂದು ವಿಶೇಷವಾದಂಥ ಸಂದರ್ಭ, ನಮ್ಮ ಸಹೋದರಿಗೆ ನಾವು ಗೌರವವನ್ನು ಸಲ್ಲಿಸ್ತಕ್ಕಂಥ ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಗಳಿಗೆ ನಾವು ಒಂದು ಗೌರವ ಸಲ್ಲಿಸ್ತಕ್ಕಂಥ ಒಂದು ಅನುಭವವನ್ನು ನಮಗೆ ಉಂಟಾಗ್ತಾ ಇದೆ. ಯಾಕೆಂದ್ರೆ ಮಹಿಳೆ ಇವತ್ತು ಒಂದು ಹಿಂದೆ ಹೇಳ್ತಾ ಇದ್ರು, ಒಂದು ಮನೆಯಲ್ಲಿ ಮಹಿಳೆಯರು ಎಜುಕೇಶನ್ ಕೊಟ್ರೆ ಇಡೀ ಕುಟುಂಬಕ್ಕೆ ಒಂದು ಶಿಕ್ಷಣ ಕೊಟ್ಟಂಗೆ ಆಗತ್ತೆ ಅಂತ. ಈಗ ನಮ್ಮ ಗಾಯತ್ರಿ ಅವರು ನೋಡ್ತಾ ಇದ್ರೆ ನಮ್ಗೆ ಅಸೂಯೆ ಆಗುತ್ತೆ. ಅವ್ರಿಗೆ ಸಮಾಜಕ್ಕೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಸಮಾಜವನ್ನು ತಿದ್ದಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಲೈನಸ್ ಅಲ್ಲಿದ್ದಾರೆ, ಸಮಾಜಮುಖಿಯಾದಂಥ ಕೆಲಸಗಳನ್ನ ಹೆಚ್ಚಾಗಿ ಮಾಡ್ತಾ ಇರೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಯಾವತ್ತು ಮನಸ್ಸು ಸರಿ ಇರಬೇಕು. ಮನಸ್ಸು ಸರಿಯಾಗಿದ್ದಾಗ ಆ ಸಮಾಜ ಸರಿಯಾಗಿರುತ್ತೆ, ಸಮಾಜ ಸರಿಯಾಗಿದ್ದಾಗ ದೇಶ ಸರಿಯಾಗಿರುತ್ತೆ. ಆದ್ರೆ ಮನಸ್ಸು ಸರಿಯಾಗಿರ್ಬೇಕು ಅಂತಂದ್ರೆ ಸಮಾಜಮುಖಿಯಾದ ಕೆಲಸಗಳನ್ನ, ಸ್ವಾರ್ಥರಹಿತವಾದಂಥ ಕೆಲಸಗಳನ್ನ ಯಾವಾಗ ನೀವು ಮಾಡಕ್ ಶುರು ಮಾಡ್ತೀರಾ, ನನಗೇನು ಬೇಡ ಅಂತ ಯಾವಾಗ ಶುರು ಮಾಡ್ತೀರಾ, ನೈತಿಕತೆಯ ಒಂದು ಶಕ್ತಿ ನಿಮ್ಮಲ್ಲಿ ಜಾಗೃತ ಆಗುತ್ತೆ. ಅಂತ ಶಕ್ತಿಯುತ ಕೇಂದ್ರವಾಗಿರ್ತಕ್ಕಂಥ ವಿಷ್ಣು ಭರತ್ ಸರ್ ಇದ್ದಾರೆ. ಅವ್ರ ಜೊತೆ ನಾವೆಲ್ಲ ಇದ್ದಾಗ ನಾವು ಪಾಸಿಟಿವ್ ಎನರ್ಜಿಯಾಗಿ ನಮ್ಮಲ್ಲಿ ಇರುತ್ತೆ.
ಗಾಯತ್ರಿ ಮಂತ್ರ, ಗಾಯತ್ರಮ್ಮ.
ಅದರಿಂದ ದಿಯೋ ಯೋನ ಪ್ರಚೋದಯ. ಯಾಕೆ ನಮ್ಮಲ್ಲಿರ್ತಕ್ಕಂಥ ಹಲವಾರು ಶಕ್ತಿಗಳಿದೆ. ನಮ್ಗೆ ಕೃಷ್ಣಮೂರ್ತಿ ಸರ್ ಹೇಳ್ತಾ ಇದ್ರು, ನಮ್ಮಲ್ಲಿ ಹಿಡನ್ ಶಕ್ತಿಗಳಿದೆ. ಯಾಕೆ ನಮ್ಮಲ್ಲಿ 72,000 ನಾಡಿಗಳಿದೆ. ಆ ನಾಡಿಗಳನ್ನ, 7 ನಾಡಿಗಳ ಪ್ರಮುಖ ನಾಡಿಗಳನ್ನ ಆಕ್ಟಿವೇಟ್ ಮಾಡಿದಾಗ ಸಮಾಜ ಸುಧಾರಣೆ ಆಗುತ್ತೆ. ಅದ್ರ ಕಡೆ ನಾವು ಗಮನ ಕೊಡೋಣ, ಸಮಾಜದ ಹಿತದೃಷ್ಟಿಯಿಂದ ಸ್ವಾರ್ಥರಹಿತ ಸಮಾಜವನ್ನು ಕಟ್ಟೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಒಂದು ಕಾರ್ಯಕ್ರಮದ ರೂವಾರಿ ಅಖಂಡ ಭಾರತ ಖಾದಿ ಮಹಾಸಂಘಟನೆ ಅಧ್ಯಕ್ಷೆ ನಿವೇದಿತರವರು ಎರಡು ಅನಿಸಿಕೆ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಸ್ತ್ರೀ ಅಂದರೆ ಶಕ್ತಿ, ಶಕ್ತಿ ಅಂದರೆ ಸಂಘಟನೆ, ಸಂಘಟನೆ ಅಂದರೆ ಖಾದಿ, ಖಾದಿಯೇ ಸಂಘಟನೆ. ಖಾದಿಯನ್ನು ಧರಿಸಿ, ಉಳಿಸಿ, ಬೆಳೆಸಿ, ಖರೀದಿಸೋಣ ಎಂಬ ನಿಟ್ಟಿನಲ್ಲಿ ಈ ನಮ್ಮ ಒಂದು ಅಖಂಡ ಭಾರತ ಖಾದಿ ಮಹಾಸಂಘಟನೆಯನ್ನು ಹುಟ್ಟಾಕಿರುವಂಥದ್ದು. ಇದಕ್ಕೆ ನನ್ನ ಎಲ್ಲ ಪದಾಧಿಕಾರಿಗಳಾದ ಶ್ರೀಮತಿ ಶಮಾ ಸತೀಶ್ ಅವರು, ಸಹನಾ ಭಟ್ ಅವರು, ಶ್ರೀಮತಿ ಚಂದ್ರ ಪುರುಷೋತ್ತಮ ಅವರು, ಲಕ್ಷ್ಮಿ ಅವರು, ರಾಧಾ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರದೊಂದಿಗೆ ಇಂಥ ಒಂದು ಸಂಘಟನೆ ಪ್ರಾರಂಭಗೊಂಡಿರೋದು. ಇಂಥ ನಮ್ಮ ಒಂದು ಮುಖ್ಯ ಉದ್ದೇಶ ಖಾದಿ ಸ್ವದೇಶಿ ಅದನ್ನು ಪ್ರಚಾರ ಮಾಡೋದು, ಜೊತೆ ಜೊತೆಗೆ ನಮ್ಮ ಜೀವನ ಶೈಲಿಯಲ್ಲಿ ಪ್ರತಿದಿನ ಅದನ್ನು ಯಾವುದೋ ಒಂದು ರೀತಿಯಲ್ಲಿ ಅದನ್ನು ಕರ್ಚೀಫ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ದೇಸಿ ಸ್ವದೇಶಿ ಇಂತಹ ವಸ್ತ್ರಗಳನ್ನು ನಾವು ಧರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ, ಮತ್ತು ಇವತ್ತು ಏನು ಲೋಕಲ್ ಟು ಗ್ಲೋಬಲ್ ಅನ್ನೋ ಒಂದು ಇದೆ, ಆ ಗ್ಲೋಬಲ್ ಲೆವೆಲ್ಗೆ ಈ ಒಂದು ನಮ್ಮ ಖಾದಿಯನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ನಮ್ಮ ಇಡೀ ಸಂಘಟನೆ ಇದೆ. ಇದರ ಪ್ರಯುಕ್ತ ಬಹಳ ಸಕ್ರಿಯವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ಮತ್ತಷ್ಟು ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಒಂದು ಆಗ್ಲಿ, ಈಗ ನಾವೇನು ಅನ್ಕೊಂಡಿದೀವಿ ಈ ಕಾರ್ಯಕ್ರಮ ಒಂದು ಆಗ್ಲಿ ಅಂತ ಕೇಳ್ತಾ ನಮಸ್ಕಾರ.
ಅಖಂಡ ಭಾರತ ಖಾದಿ ಮಹಾಸಂಘಟನೆಯ ಉದ್ದೇಶ ಖಾದಿ ಉಳಿಸಿ, ಖಾದಿ ಬೆಳೆಸಿ. ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.
ಖರೀದಿಸಿ.